ಧರ್ಮಸ್ಥಳ ಪ್ರಕರಣದಲ್ಲಿ ಮಾಧ್ಯಮಗಳು ಆರಂಭದಿಂದಲೂ ಕೂಡ ಒಂದು ಇರುವೆಯನ್ನು ಆನೆಯ ರೀತಿಯಲ್ಲಿ ತೋರಿಸ್ತಾ ಬರ್ತಿವೆ ಅಥವಾ ಸುಳ್ಳುಗಳನ್ನು ಸಾಕಷ್ಟು ಹೇಳ್ತಿವೆ. ಆದರೆ ಇಲ್ಲಿ ತುಂಬ ಮುಖ್ಯ ಅನಿಸುವಂಥದ್ದು ಷಡ್ಯಂತ್ರ. ಷಡ್ಯಂತ್ರ ಮಾಡಿದ್ದಾರೆ, ಅಪಪ್ರಚಾರ ಮಾಡ್ತಿದ್ದಾರೆ ಅನ್ನುವಂತಹ ಒಂದು ಶಬ್ದದ ಬಗ್ಗೆ, ಪದದ ಬಗ್ಗೆ ಹೈಕೋರ್ಟ್ನಲ್ಲಿ special public prosecutor S I ಟಿಯ ಪರವಾಗಿ, ಸರ್ಕಾರದ ಪರವಾಗಿ ಮಾತಾಡುವಂಥವರು ಷಡ್ಯಂತ್ರದ ಅಸಲಿಯತ್ತನ್ನು ಹೇಳಿದ್ದಾರೆ. ಅಂದರೆ ಕೋರ್ಟ್ ಕೂಡ ಆ ಷಡ್ಯಂತ್ರದ ಮೂಲ ರೂವಾರಿಗಳು ಯಾರು ಅನ್ನೋದನ್ನ ಕೇಳಿಸಿಕೊಂಡಿದೆ ಅನ್ನುವಂಥದ್ದನ್ನು ಅತ್ಯಂತ ನಿಖರವಾಗಿ, ವಸ್ತುನಿಷ್ಠವಾಗಿ, ನಿಷ್ಪಕ್ಷಪಾತವಾಗಿ ಧರ್ಮಸ್ಥಳ ಪ್ರಕರಣವನ್ನು ವರದಿ ಮಾಡ್ತಿರುವಂತಹ ಬಿ ಎಲ್ ಆರ್ ಪೋಸ್ಟ್ ತನ್ನ ಹೊಸ ವರದಿಯಲ್ಲಿ ದಾಖಲಿಸಿದೆ. ಏನು ಹೇಳಿದೆ ನೋಡಿ, ಇಷ್ಟು ನೀವು ಆರಂಭದಿಂದ ತಗೊಳ್ಳಿ. ಏನು, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆಯ ನೂರ ಎಂಬತ್ಮೂರನೇ ಸೆಕ್ಷನ್ ಅಡಿಯಲ್ಲಿ ಕೋರ್ಟ್ನ ಮುಂದೆ, ಮ್ಯಾಜಿಸ್ಟ್ರೇಟ್ ಕೋರ್ಟ್ನ ಮುಂದೆ ಇದೇ ಚಿನ್ನಯ್ಯ ಹೇಳಿಕೆ ಕೊಟ್ಟರು. ಕೊಟ್ಟಿದ್ದಾದ್ಮೇಲೆ ಅದಕ್ಕೆ ಉಲ್ಟಾ ಹೊಡಿತಿದ್ದಾರೆ, ಯೂ ಟರ್ನ್ ಹೊಡಿತಿದ್ದಾರೆ. ಅದರ ಅರ್ಥ ಎಸ್ I ಟಿಯ ಒಬ್ಬ ಹಿರಿಯ ಅಧಿಕಾರಿಯೊಬ್ಬರು ಬಿ ಎಲ್ ಆರ್ ಪೋಸ್ಟ್ ಜೊತೆಯಲ್ಲಿ ಮಾತಾಡಿರುವ ಮಾಹಿತಿಯ ಪ್ರಕಾರ, ಅವರಿಗೆ ಸಿಕ್ಕಂತಹ ಮೂಲಗಳ ಪ್ರಕಾರ, ಮೂಲ ಇದು ಷಡ್ಯಂತ್ರದ ಕೇಸಲ್ಲ, ಬದಲಾಗಿ ಸುಳ್ಳು ಸಾಕ್ಷಿಯ ಕೇಸ್ ಅನ್ನೋದನ್ನ ಈಗ ಚರ್ಚೆಯ ಒಂದು ಅಂಶವಾಗಿರುವಂಥದ್ದು. ಯಾಕಂದರೆ ಈ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ಇನ್ನೂರ ಇಪ್ಪತ್ತೇಳರ ಪ್ರಕಾರ ಸುಳ್ಳು ಸಾಕ್ಷಿ ಒದಗಿಸಿರುವುದು, ಸೆಕ್ಷನ್ ಇನ್ನೂರ ಇಪ್ಪತ್ತೆಂಟರ ಪ್ರಕಾರ ಸುಳ್ಳು ಸಾಕ್ಷಿಯ ಸೃಷ್ಟಿ ಮಾಡಿರುವಂಥದ್ದು, ಜೊತೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಕಂಟೆಂಪ್ಟ್ ಆಫ್ ಕೋರ್ಟ್ ಆಕ್ಟ್ ಪ್ರಕಾರ ಇಷ್ಟೂ ಕೂಡ ಚಿನ್ನಯ್ಯ ಒಂದು ವೇಳೆ ಯೂಟರ್ನ್ ನೋಡಿದ್ರೆ ನ್ಯಾಯಾಂಗ ನಿಂದನೆಯೂ ಕೂಡ ಆಗುತ್ತೆ. ಚಿನ್ನಯ್ಯನಿಗೆ ಕನಿಷ್ಠ ಅಂದರೂ ಕೂಡ ಏಳು ವರ್ಷ ಜೈಲು ಮತ್ತು ದಂಡವನ್ನು ಸರ್ಕಾರ ಕೋರ್ಟ್ ವಿಧಿಸಬಹುದು. ಇದು ಆದೇಶ ತೀರ್ಪು ಆಗಬಹುದು. ಚಿನ್ನಯ್ಯ ಯೂ ಟರ್ನ್ ಹೊಡೆದಿದ್ದಾನೆ ಅನ್ನುವಂತಹ ಮೇನ್ಸ್ಟ್ರೀಮ್ ಮಾಧ್ಯಮಗಳ ಲೆಕ್ಕಾಚಾರ ಮತ್ತು ಇದು ಷಡ್ಯಂತ್ರ ಅನ್ನುವ ಲೆಕ್ಕಾಚಾರ, ಇವೆಲ್ಲವಕ್ಕೂ ಕೂಡ ಮೂಲ ಪಾಠ ಹೂರಣ ಇದು. ಇನ್ನು ಕೋರ್ಟ್ ಮುಂದೆ ಎಸ್ I T ತನಿಖಾಧಿಕಾರಿಗಳು ಹೈಕೋರ್ಟ್ ಹಾಲ್ ನಂಬರ್ ಹದಿನಾಲ್ಕರಲ್ಲಿ ಮಾತಾಡಿರುವ ಚರ್ಚೆಗಳ ಪ್ರಕಾರ, ಏನು ಮ್ಯಾಂಡಮಸ್ ರಿಟ್ ಅರ್ಜಿಯ ಚರ್ಚೆಯ ವಿಚಾರಣೆಯ ಪ್ರಕಾರ ಅವತ್ತು ಚರ್ಚೆ ಆದಂತಹ ವಿಚಾರಗಳು. ನಂಬರ್ ಒನ್, ಷಡ್ಯಂತ್ರಕ್ಕೆ ಸಾಕ್ಷಿ ಸಿಕ್ಕಿವೆ ಅಂತ ಎಸ್ I T ಎಲ್ಲಿಯೂ ಹೇಳಿಲ್ಲ ಅನ್ನೋದನ್ನ special public prosecutor B N Jagadish ಅವರು ನ್ಯಾಯಾಧೀಶರಿಗೆ ಹೇಳಿದ್ದು. ನ್ಯಾಯಾಧೀಶರು ಕೇಳ್ತಾರೆ, ಹೌದಾ ಷಡ್ಯಂತ್ರ ಆಗಿದೆಯಾ? ಇಲ್ಲ, ಷಡ್ಯಂತ್ರ ಆಗಿದೆ ಅನ್ನೋದಕ್ಕೆ ನಮ್ಮ ಬಳಿ ಸಾಕ್ಷಿ ಸಿಕ್ಕಿದೆ ಅಂತ ನಾವು ಹೇಳಿಲ್ಲ ಇದುವರೆಗೂ. ಒಂದನೆಯದ್ದು. ಎರಡನೇ ವಿಚಾರ, ಇಲ್ಲಿ ಯಾಕೆ ಚಿನ್ನಯ್ಯನ ಮೇಲೆ ಸುಳ್ಳು ಸಾಕ್ಷಿ ಕೇಸ್ ಅಥವಾ ಸುಳ್ಳು ಸಾಕ್ಷಿ ಸೃಷ್ಟಿಯ ಕೇಸ್ ಹಾಕಿ ಅವರನ್ನು ಅರೆಸ್ಟ್ ಮಾಡಿದ್ದಾರೆ ಅಂದರೆ, ಅವರು ತಂದುಕೊಟ್ಟ ಬುರುಡೆ ನಿಜವಾದದ್ದಲ್ಲ ಅಥವಾ ಅದು ಸುಳ್ಳು ಸಾಕ್ಷಿ ಸೃಷ್ಟಿಯ ಒಂದು ಭಾಗ ಅಂತ ಪೊಲೀಸರು ಅಥವಾ ಎಸ್ I T ತನಿಖಾಧಿಕಾರಿಗಳು ಒಂದು ನಿರ್ಧಾರಕ್ಕೆ ಬಂದಿದ್ದರೆ ಅವರ ವಿಚಾರಣೆಯ ತನಿಖೆಯ ಹಂತದ ಸಂದರ್ಭದಲ್ಲಿ ಆತನ ಮೇಲೆ ಈ ಕೇಸನ್ನು B N S two twenty eight twenty nine ಪ್ರಕಾರ ಕೇಸ್ ಹಾಕ್ಕೊಂಡಿರ್ತಾರೆ. ಇದ್ರ ಜೊತೆಯಲ್ಲಿ ಕಾನೂನುಬದ್ಧವಾಗಿ ನಾನು ಹೂತಿದ್ದೀನಿ ಅಂತ ಎರಡನೇ ಹಂತದ ಏನು ಮ್ಯಾಜಿಸ್ಟ್ರೇಟ್ ಮುಂದಿನ ಏನು ಒಂದು ಹೇಳಿಕೆಯ ದಾಖಲೀಕರಣದ ಸಂದರ್ಭದಲ್ಲಿ ಹೇಳಿರಬಹುದು. ಆ ವಿಚಾರಕ್ಕೆ ಅವರ ಮೇಲೆ ಸುಳ್ಳು ಸಾಕ್ಷ್ಯ ಕೇಸ್ ದಾಖಲಾಗಿದೆ ಅಂತ ಹೇಳಬಹುದು. ಇನ್ನೂ ಮುಖ್ಯವಾದದ್ದು ಇಲ್ಲಿಂದ, ಯಾಕಂದರೆ ಮೂರನೇ ಸಲ ನಾಲ್ಕನೇ ಸಲ ಕೂಡ ಆತನ ಹೇಳಿಕೆಯನ್ನು, ಸ್ವ ಇಚ್ಛಾ ಹೇಳಿಕೆಯನ್ನು ದಾಖಲಿಸ್ಕೊಳ್ತಾರೆ ಅಥವಾ ತಪ್ಪೊಪ್ಪಿಗೆ ಹೇಳಿಕೆಯನ್ನು ದಾಖಲಿಸ್ಕೊಳ್ಳುತ್ತೆ ಕೋರ್ಟ್, ಬೆಳ್ತಂಗಡಿ ಮ್ಯಾಜಿಸ್ಟ್ರೇಟ್ ಕೋರ್ಟ್. ಇಪ್ಪತ್ತ್ಮೂರು ಆಯಿತು, ಇಪ್ಪತ್ತೈದು ಆಯಿತು, ಇಪ್ಪತ್ತೇಳನೇ ತಾರೀಕು ಕೂಡ ಆಗುತ್ತೆ. ಆದರೆ ಆರಂಭದಿಂದ ಇಲ್ಲಿ ತನಕ ಏನು ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಹೇಳ್ತಿವೆ, ನನ್ನನ್ನು ನಾನು ತಮಿಳ್ನಾಡಲ್ಲಿದ್ದೆ, ನನ್ನನ್ನು ಯಾರೋ ಕರ್ಕೊಂಬಂದರು, ಅವ್ರು ನಂಗೆ ಇಷ್ಟು ಕೊಡ್ತೀನಿ ಅಷ್ಟು ಕೊಡ್ತೀನಿ ಅಂದರು, ಆ ಕಾರಣಕ್ಕೋಸ್ಕರ ನಾನು ಒಪ್ಕೊಂಡಿದ್ದೆಲ್ಲ ಮಾಡಿದ್ದೀನಿ ಅನ್ನುವಂತಹ ಅಷ್ಟೂ ಸಾಲುಗಳು ಸುಳ್ಳು, ಹಸಿ ಸುಳ್ಳು, ಅಕ್ಷರಶಃ ಸುಳ್ಳು. ಕೋರ್ಟ್ ಮತ್ತು ಬಿ ಎಲ್ ಆರ್ ಪೋಸ್ಟ್ ಹೇಳ್ತಿರುವ ಮಾಹಿತಿಯ ಪ್ರಕಾರ ನೋಡಿ, ಮೊದಲ ಹೇಳಿಕೆಯಿಂದಲೂ ಇಲ್ಲಿ ತನಕ ನಾನು ಯಾರದ್ದೋ ಒತ್ತಡಕ್ಕೆ ಒಳಗಾಗಿಲ್ಲ, ಪ್ರಭಾವಕ್ಕೆ ಒಳಗಾಗಿಲ್ಲ, ಬಲವಂತಕ್ಕೆ ಬಲಿಯಾಗಿಲ್ಲ, ನಾನು ಸ್ವಇಚ್ಛೆಯಿಂದ ಈ ಹೇಳಿಕೆಯನ್ನು ಕೊಡ್ತಿದ್ದೀನಿ ಅನ್ನೋದನ್ನ zero zero three nine bar twenty twenty five F I ಆರ್ನಲ್ಲೂ ಕೂಡ ಈ ಸಾಲುಗಳು ದಾಖಲಾಗಿವೆ. ಇನ್ನು ನಾಲ್ಕನೇ ವಿಚಾರ, ಬಹುಮುಖ್ಯ ವಿಚಾರ, ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸಿದ್ರು, ಅದನ್ನು ವಜಾಗೊಳಿಸಿತ್ತು ಕೋರ್ಟ್. ಆ ವಜಾಗೊಳಿಸಿದ ಪ್ರಕರಣಕ್ಕೂ ಆದೇಶಕ್ಕೂ ಎಸ್ I ಟಿಯ ತನಿಖೆಗೂ ಸಂಬಂಧವಿಲ್ಲ. ಮತ್ತೆ ಸುಪ್ರೀಂ ಕೋರ್ಟ್ ಅನ್ನುವಂತಹ ಒಂದು ಸಾರ್ವಜನಿಕ ವೇದಿಕೆ, ನ್ಯಾಯ ವ್ಯವಸ್ಥೆ, ಅಲ್ಲಿನ ದಾಖಲೆಗಳನ್ನು ಯಾರೂ ಕೂಡ ಮುಚ್ಚಿಡ್ಲಿಕ್ಕೆ ಆಗೋದಿಲ್ಲ. ಒಂದು ಸಣ್ಣ ದೋಣಿಲಿ ಯಾವುದೋ ಒಂದು ಚೊಂಬಿನ ಬಕೀಟ್ನ ಕೆಳಗಡೆ ಒಂದು ಸಣ್ಣ ಮೀನು ಬಚ್ಚಿಟ್ಕೊಂಡು ಸಮುದ್ರಕ್ಕೆ ಗೊತ್ತಿಲ್ದಿದ್ದಂಗೆ ನಾನು ಬೇರೆ ಕಡೆ ಹೋಗ್ತಿದ್ದೀನಿ ಅನ್ಕೊಳ್ಳೋದಕ್ಕೂ ಪಿ I L ಅರ್ಜಿಯನ್ನು ನಾವು ಮುಚ್ಚಿಟ್ಟಿದ್ದೀವಿ, ಸರ್ಕಾರಕ್ಕೆ ಮೋಸ ಮಾಡ್ತಿದ್ದೀವಿ ಅನ್ನೋದಕ್ಕೂ ವ್ಯತ್ಯಾಸ ಏನಿರೋದಿಲ್ಲ. ಅಲ್ಲಿಗೆ ಈ ನಾಲ್ಕು ಅಂಶಗಳ ಜೊತೆಯಲ್ಲಿ ಒಂದು ಬಹುಮುಖ್ಯವಾದಂತಹ ವಿಚಾರ, ಹೈಕೋರ್ಟ್ ಹಾಲ್ನ ಹದಿನಾಲ್ಕನೇ ನಂಬರ್ ಹಾಲ್ನಲ್ಲಿ ಏನು ಮ್ಯಾಂಡಮಸ್ ರಿಟ್ ಅರ್ಜಿ ಚರ್ಚೆ ಆಯಿತು, ವಿಚಾರಣೆ ಆಯಿತು. ಆ ಸಂದರ್ಭದಲ್ಲಿ ಖುದ್ದು ನ್ಯಾಯಾಧೀಶರು ಕೇಳ್ತಾರೆ, ಷಡ್ಯಂತ್ರ ಅಥವಾ ಪಿತೂರು ಏನಾದರೂ ನಡೆದಿದೆಯಾ? ಅದಕ್ಕೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಜಗದೀಶ್ ಅವರು ಹೇಳುವಂತಹ ಸಾಲುಗಳು ಷಡ್ಯಂತ್ರಗಳು ಅಥವಾ ಷಡ್ಯಂತ್ರಗಳಿಗೆ ಪುರಾವೆಗಳು ಸಿಕ್ಕಿವೆ ಅನ್ನೋದನ್ನ ನಾವೆಲ್ಲೂ ಹೇಳಿಲ್ಲ, S I T ಹೇಳಿಲ್ಲ. ಷಡ್ಯಂತ್ರ ಮಾಧ್ಯಮ ಸೃಷ್ಟಿ ಇರಬಹುದು, ಇದು ನಾವು ಸೃಷ್ಟಿಸಿಲ್ಲ ಅಥವಾ S I T ಅದನ್ನು ಹೇಳಿಲ್ಲ. ಅಲ್ಲಿಗೆ ಒಂದು ಸ್ಪಷ್ಟ ಆಯಿತು, ಮಾಧ್ಯಮಗಳು ಗೊತ್ತಿಲ್ಲ ಒಂದು ಪ್ರಭಾವಿಗಳ ಕಾಪಾಡಲಿಕ್ಕೋ ಅಥವಾ ಯಾರನ್ನೋ ಉಳಿಸ್ಲಿಕ್ಕೋ ಅಥವಾ ಯಾರದ್ದೋ ಪ್ರಭಾವಕ್ಕೆ ಒಳಗಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಕಾವಲು ನಾಯಿಗಳು ಹುಚ್ಚು ನಾಯಿಗಳ ರೀತಿ ಅಥವಾ ಬೀದಿ ನಾಯಿಗಳ ರೀತಿ ಅಥವಾ ಇನ್ನು ಬೇರೆ ಪದ ಏನಾದರೂ ಇದ್ದರೆ ನಂಗೆ ಗೊತ್ತಿಲ್ಲ, ಆ ರೀತಿ ಬೊಗಳುತ್ತಿರುವುದಕ್ಕೆ ಮತ್ತು ಷಡ್ಯಂತ್ರ ಇದು ಅಂತ ಹೇಳುತ್ತಿರುವುದಕ್ಕೆ ಬೇರೆ ಕಾರಣಗಳಿದ್ದಿರ್ಬೋದು. ಆದರೆ ಕೋರ್ಟ್ ಅತ್ಯಂತ ಸ್ಪಷ್ಟವಾಗಿ ಮತ್ತು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೋರ್ಟ್ನಲ್ಲಿ ಹಾಲ್ ನಂಬರ್ ಹದಿನಾಲ್ಕರಲ್ಲಿ ಹೇಳಿದ್ದಾರೆ ಎನ್ನುವಂತಹ ಬಿ ಎಲ್ ಆರ್ ಪೋಸ್ಟ್ ವರದಿಯ ಪ್ರಕಾರ ಮಾಧ್ಯಮ ಸೃಷ್ಟಿ ಮಾತ್ರವೇ ಷಡ್ಯಂತ್ರ. ಷಡ್ಯಂತ್ರ ಅನ್ನುವುದನ್ನು ಕೇವಲ ಮಾಧ್ಯಮಗಳು ಸೃಷ್ಟಿ ಮಾಡಿವೆ, S I T ಅದರ ಬಗ್ಗೆ ಏನನ್ನೂ ಹೇಳಿಲ್ಲ, ಸಾಕ್ಷಿಗಳು ಸಿಕ್ಕಿವೆ ಅನ್ನೋದನ್ನು ಹೇಳಿಲ್ಲ. ಜೊತೆಯಲ್ಲಿ ಚಿನ್ನಯ್ಯನನ್ನ ಈಗ ವಶಕ್ಕೆ ತಗೊಂಡು ತನಿಖೆ ನಡೆಸ್ತಿರುವಂಥದ್ದಕ್ಕೆ ಬಹುಮುಖ್ಯ ಕಾರಣ ಸುಳ್ಳು ಸಾಕ್ಷಿ ಒದಗಿಸಿರುವ ಮತ್ತು ಸುಳ್ಳು ಸಾಕ್ಷಿ ಸೃಷ್ಟಿಸಿರುವ ಅನುಮಾನದ ಮೇರೆಗೆ ಇನ್ನೂ ತನಿಖೆ ನಡೀತಿದೆ. ಸುಪ್ರೀಂ ಕೋರ್ಟ್ ವಜಾಗೊಳಿಸಿದ ಆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ಆದೇಶಕ್ಕೂ S I T ತನಿಖೆಗೂ ಸಂಬಂಧವಿಲ್ಲ. ಅಲ್ಲಿಗೆ ಒಂದು ಸತ್ಯ, ಅದುವೇ ಸತ್ಯಮೇವ ಜಯತೆ.